ಸಂದರ್ಭದಲ್ಲಿ 81 ಶ್ರೇಷ್ಠ ಕೃಷಿ ಸಾಧಕರಿಗೆ ಗೌರವ ಸನ್ಮಾನವನ್ನು ಮಾಡುವಂತಹ ಸುಯೋಗ. ತಲೆಯ ಮೇಲೆ ಗಂಜಲವನ್ನು, ಗೋಮಯವನ್ನು ಹೊತ್ತು ಜಗದಗಲದ ಹಸಿದ ಹೊಟ್ಟೆಗಳಿಗೆ ನೈವೇದ್ಯವೆಂಬ ಗ್ರಾಸವನ್ನು ಉಣಬಡಿಸಿದ ಎಲ್ಲ ಸಾಧಕರ ತಲೆಯ ಮೇಲೆ ಅತ್ಯದ್ಭುತವಾದಂತಹ ಹೊನ್ನ ಕಿರೀಟ ಉಪಾಧಿಯ ಮೈಸೂರು ಪೇಟ ಮಾನಪತ್ರದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳುವ ಈ ಕ್ಷಣಕ್ಕೆ ನಿಮ್ಮ ಚಪ್ಪಾಳೆಯ ಅಕ್ಷತೆ ಕಾಳುಗಳು ಜೊತೆಯಾಗಲಿ ಅನ್ನುವ ಪ್ರಾರ್ಥನೆ ನಮ್ಮದು. ಬೇಸಾಯವೇ ಪ್ರಧಾನ ಜೀವಿಕೆಯಾಗಿ ಕಂಡುಕೊಂಡು ಬ್ರಾಹ್ಮಣ ವರ್ಗದಲ್ಲಿ ಇಂತಹ ಅನ್ನದಾತರಾಗಿ ಉಳಿಯುವಂತಹ, ಬೆಳೆಯುವಂತಹ, ಬೆಳೆಸುವಂತಹ ಕಾಯಕವನ್ನು ಮಾಡುವುದಿದ್ದರೆ ಅದು ಹವ್ಯಕ ಸಮಾಜ ಮಾತ್ರ ಅನ್ನುವುದನ್ನು ಘಂಟಾಘೋಷವಾಗಿ ಹೇಳಿಕೊಳ್ಳುತ್ತಾ, ಕಾರ್ಯಕ್ರಮದ ಆರಂಭದಲ್ಲಿ ನಾವು ಕೇಳಿಕೊಂಡದ್ದು ಗುರು, ಗೋವು, ಗೀತೆ, ಗಂಗೆ ಜೊತೆಗೆ ಗೋವಿಂದನೆನ್ನುವ ಪಂಚಗಕಾರಗಳ ಆರಾಧನೆಯನ್ನು ಕೃಷಿ ಸ್ವರೂಪದಲ್ಲಿ ಮಾಡಿಕೊಂಡು ಬಂದಿರುವ 81 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡುವ ಹವ್ಯಕ ಕೃಷಿರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಮೂಲ ಗೋಲೋಕ ಸಂಜಾತ ಧರ್ಮ ಮೋಕ್ಷಾರ್ಥ ಸಾಧಿಕ ಕರ್ಷಕಾಣಾಂ ಕುಲೋದ್ಧರ್ತ್ರಿ ಗೋಮಾತಾ ಜಗದಂಬಿಕಾ. ಕರ್ಷಕರೆನ್ನುವ ಕೃಷಿ ಸ್ವರೂಪದ ಮೂಲಕ ನಮ್ಮೆಲ್ಲರ ಕರ್ಷಕತ್ವವನ್ನು ಜಾಗೃತಗೊಳಿಸಿ, ಸೃಷ್ಟಿಯ ಪ್ರತೀಕವಾಗಿ ಬದುಕನ್ನು ಆರಾಧಿಸಿ ಬೆಳೆಸಿ, ಗುರುಗಳ ಮೂಲಕ ಗೋವಿಂದನ ಪಾದವನ್ನು ಸಾರುವಲ್ಲಿ ಗಂಗೆಯನ್ನು ಆಶ್ರಯಿಸುವ ಪರಮ ಪವಿತ್ರ ಹವ್ಯ ಕವ್ಯ ಸಂಸ್ಕೃತಿಯ ನಿಜ ಅರ್ಥದ ಆರಾಧಕರಾಗಿ, ಆದರ್ಶರಾಗಿ ನಮ್ಮ ಕಣ್ಮುಂದೆ ಕಂಗೊಳಿಸುತ್ತಿರುವ 81 ಸಾಧಕರನ್ನು ಅಪೂರ್ವವಾದ ನಮ್ಮೆಲ್ಲರ ಪಥ ದರ್ಶನ ಮಾಡಿದ ವಿಶೇಷ ಸಾಧಕರ ನೆಲೆಯಲ್ಲಿ ಗೌರವಿಸೋಣ, ಅಭಿನಂದಿಸೋಣ, ಅಭಿವಂದಿಸೋಣ. ಎಲ್ಲ ಸಾಧಕರಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಶ್ರೀಪಾದರ ದಿವ್ಯ ಉಪಸ್ಥಿತಿಯ ಜೊತೆಗೆ ಅಪೂರ್ವವಾದಂತಹ ದಾಖಲೆಗಾಗಿ ಒಂದು ಭಾವಚಿತ್ರವನ್ನು ಮತ್ತು ಸರಳವಾದ ಸಂಚಾರಿ ಚಿತ್ರವನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುವಂತೆ ವಿನಂತಿ. ನಮ್ಮ ಹಿಂಭಾಗದಲ್ಲಿ ಕುಳಿತಿರುವಂತಹ ತಾಂತ್ರಿಕ ವರ್ಗ ಬಹಳ ಕುತೂಹಲದಿಂದ, ಶ್ರದ್ಧೆಯಿಂದ ನೀವೆಲ್ಲ ಬೃಹತ್ ಗಾತ್ರದ ಪರದೆಯ ಮೇಲೆ ನಿರೀಕ್ಷಿಸುವಂತೆ ಅತ್ಯಂತ ಸುಂದರವಾಗಿ ಈ ದೃಶ್ಯಾವಳಿಗಳನ್ನು ತೆರೆದಿಡುತ್ತಿದೆ. ಎಲ್ಲ ಸಾಧಕ ವರ್ಗದವರಿಗೆ ಮತ್ತೊಮ್ಮೆ ಅಭಿನಂದನೆಗಳ ಜೊತೆಗೆ ಈ ಸಾಧನೆಯ ಚಿತ್ರ ನಮ್ಮ ಮನಃಪಟಲದಲ್ಲಿ ಸದಾ ಚಿತ್ರವಾಗಿ ಉಳಿಯಲಿ, ವಿಚಿತ್ರ ಸಾಧನೆಯ ಪಥಕ್ಕೆ ಬೇರಾಗಿ ಉಳಿಯಲಿ.
ಅರವಿಂದವಾಗಿ ಅರಳಲಿ, ಸಾಧನೆಯ ಸಂಭ್ರಮ ಪರಿಮಳವಾಗಿ ಸಮಾಜದ ಪ್ರತಿಯೊಬ್ಬನಲ್ಲೂ ಅರಳಲಿ ಅನ್ನುವುದೇ ವಿಶ್ವ ಹವ್ಯಕ ಸಮ್ಮೇಳನದ ಈ ವಿಶೇಷ ಕಲಾಪದ ಆಶಯ. ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಸರ್ವ ಪದಾಧಿಕಾರಿಗಳ, ಸರ್ವ ಸದಸ್ಯರ ಮತ್ತು ಈ ಮಹಾಸಭೆಯ ಅಂಬೋಣ.
81 ಸಾಧಕರ ಸನ್ಮಾನವಾದರೆ ಲಕ್ಷಾಂತರ ಕೃಷಿಕರು ಇವರ ಹಿಂದಿದ್ದಾರೆ. ಈ ಗೌರವ ಆ ಎಲ್ಲ ಕೃಷಿ ಕಾಯಕದಲ್ಲಿ ತೊಡಗಿದ ನಮ್ಮ ಸಮಾಜದ ಸಮಸ್ತರಿಗೆ ಸಲ್ಲಲಿ ಎನ್ನುವುದನ್ನು ಭಾವಿಸ್ತಾ, ಆತ್ಮಾರ್ಥಂ ಜೀವಲೋಕೇಸ್ಮಿನ್ ಕೋ ನ ಜೀವತಿ ಮಾನವ, ಪರಂ ಪರೋಪಕಾರಾರ್ಥಂ ಯೋ ಜೀವತಿ ಸ ಜೀವತಿ ಎಂಬ ಹಾಗೆ ಯಾರು ತನಗಾಗಿ ಬದುಕುತ್ತಾರೋ ಅವರ ಬದುಕು ಬದುಕೇ ಅಲ್ಲ. ಯಾರು ಪರಾರ್ಥಕ್ಕಾಗಿ, ಸೇವೆಗಾಗಿ ಬದುಕುತ್ತಾರೋ ಅವರೆಲ್ಲ ಸಾರ್ಥಕ ಸಾಧಕರು ಎಂಬುದನ್ನು ನೆನೆಸಿಕೊಳ್ತಾ ಅಭಿನಂದನೆಗಳನ್ನು ಎಲ್ಲ ಕೃಷಿ ರತ್ನಗಳಿಗೆ ಈ ಮೂಲಕ ಮಹಾಸಭೆ ಸಲ್ಲಿಸ್ತಾ ಇದೆ. ಒಂದು ವಿಶೇಷ ಅಭಿನಂದನೆಯ ಸಮಯ ಇದು. ವೇದಿಕೆಯಲ್ಲಿ ಈ ಕಾರ್ಯ ನಡೀತಾ ಇದೆ. ಸನ್ಮಾನ, ಸಾಧಕ ಕೃಷಿಕರ ಸನ್ಮಾನ ಸಮಾರಂಭ ಸಂಪನ್ನಗೊಳ್ತಾ ಇದೆ.